ಏನು ರಾಕಿ, ಎಷ್ಟನ ಎಲ್ಲಿ ಹೋಗಿದ್ದಿ? ಕಂಡೇ ಇಲ್ಲ ನಾವನ.
ಅಂಕಲ್ ಭಾಳ ಬೇಜಾರಾಗಿತ್ತು ಬಿಡ್ರಪ್ಪ.
ಅಂಥದ್ದೇನು ತೊಗೊಂಬರ?
ಏನಿಲ್ರಪ್ಪ, ಅವನ ಅಪ್ಲಿಕೇಶನ್ದವರು ಇದನ್ನ ಬ್ಯಾನ್ ಮಾಡಿಬಿಟ್ಟಿದ್ರು, ಅದಕ್ಕೆ ನಮಗೆ ಬರೋಕ್ಕಾಗಲಿಲ್ಲ.
ಓಹೋ, ನಮ್ದು ಹೇಳಕತ್ತಿ ನೀನು ಹಂಗಾರ?
ಹ್ಞೂ ಮರ್ಯ.
ಎಲ್ಲ ವೀಕ್ಷಕರಿಗೆ ಒಂದು ವಿನಂತಿ, ಇಷ್ಟು ದಿನ ಬರದೇ ಇರೋ ಕಾರಣ ಏನಂತಂದ್ರೆ 108 ಸಮಸ್ಯೆ ಆಗಿತ್ತು. ಸಮಸ್ಯೆಯಿಂದ ನಮಗೆ ಬರ್ಲಿಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಮತ್ತೆ ವಾಪಸ್ ಬಂದೀವಿ ನಿಮ್ಮನ್ನು ನಗ್ಸಾಕ. ನೀವು ಹಿಂಗೆ ನಮಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ ಅಂತ ಹೇಳ್ತಾ.
ನೀವೆಲ್ಲ ಸಪೋರ್ಟ್ ಮಾಡೋದ್ರ ಜೊತೆಗೆ ನಮ್ಮ ಚಾನಲ್ನ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಸಬ್ಸ್ಕ್ರೈಬು, ನಿಮ್ಮ ಒಂದು ಈ ಆಶೀರ್ವಾದ, ನಿಮ್ಮ ಬೆಂಬಲ, ನಿಮ್ಮ ಸಪೋರ್ಟು ಹಿಂಗೆ ಇದ್ರೆ ನಾವು ನಿಮ್ಮನ್ನು ಸದಾಕಾಲ ನಗಿಸ್ಕೊಂತ ಇರ್ತೀವಿ. ನಿಮ್ಮ ಆಶೀರ್ವಾದ ಬೇಕು. ಅದಕ್ಕೆ ನೀವೆಲ್ಲ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.
ಅಲ್ಲ ರಾಖಿ, ಮತ್ತು ಇಷ್ಟ ಹೇಳಿ ಹೊಂಟೆನ್ನಿ ಹಂಗಾರ?
ಏ ಇಲ್ರಿ ಡುಮ್ಮ, ಇಲ್ರಿ ಡುಮ್ಮ ಅಂಕಲ, ಸ್ವಲ್ಪ ರೆಸ್ಟ್ ತೊಗೊಂಡು ಬರ್ತೀನಿ, ಆಮೇಲೆ ಬರ್ತೀನಿ. ಅಷ್ಟರೊಳಗಡೆ ವೀಕ್ಷಕರು ನೋಡ್ತಾ ಇರಲಿ.
ಹೌದ್ರಪ್ಪ, ಸದ್ಯದೊಳಗೆ ನಾವು ಬರ್ತೀವಿ. ಹಿಂಗೆ ನೋಡ್ತಾ ಇರ್ರಿ, ನಗ್ತಾ ಇರ್ರಿ, ನಗಿಸ್ತಾ ಇರ್ರಿ. ಹೊಡಿ ಶಾವಿಗೆ ಮಜ್ಜಿಗೆ.
ಡುಮ್ಮ ಹೊಡಿ ಚಕ್ಡಿ.